Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಬನ್ನಿ, ಇವತ್ತು ನಾನು ವಿದ್ರಾಶ್ಪುತ ದೇವಸ್ಥಾನ ಮತ್ತು ಮನೆ ದೇವರು ವೀರಕ್ಯಾತಮ್ಮಗೆ ಕರ್ಕೊಂಡು ಹೋಗ್ತೀನಿ. ಇವತ್ತು ಸಿಂಪಲ್ಲಾಗಿ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿರೋದು. ಪೂಜೆ ಮಾಡಿ ಬಿಡ್ತಾಯಿದ್ದೀವಿ. ನಾಷ್ಟ ಎಲ್ಲ ಮಾಡಿಕೊಂಡು ನೋಡಿ ನನ್ನ ಮಗ
ಹಾಯ್ ಪ್ರಣವ್, ಎಲ್ಲಿ ಗೊತ್ತಾರದ್ ನಾವು ಇವತ್ತು?
ನೋಡಿ ಮಕ್ಕಳು ಬಂದರು.
ಮತ್ತೆ ಹಾಯ್ ಹಾಯ್ ಹೇಳ್ರಿ ಉಮಕ್ಕ. ತೀಟೆ ತೀಟೆ ಸುಬ್ಬ.
ಎಲ್ಲರೂ ಟೀ ಕಾಫಿ ಎಲ್ಲ ಕುಡ್ಕೊಂಡು ಬಿಡ್ತಾಯಿದ್ದೀವಿ. ನೋಡಿ, ಇದು ತಾತ ಅಜ್ಜಿ, ನಮ್ಮ ಯಜಮಾನ್ರು ಅವರ ತಾತ ಅಜ್ಜಿ.
ಅಕ್ಕ ಹಾಯ್. ಪ್ರಕೃತ್ ಹಾಯ್ ಹೇಳು, ಪ್ರಣೀಲ್ ಹಾಯ್ ಹೇಳು.
ನಮ್ಮ ಮಕ್ಕಳು ನೋಡಿ ಬಿಸಿಲು ಕೂತ್ಕೊಂಡಿದ್ದಾರೆ. ನಾವು ಬಿಟ್ಟಿದ್ದು ಒಂದು ನೈನ್ ಓ ಕ್ಲಾಕ್ ಆಗಿತ್ತು ನಾವು ಬಿಡೋಕ್ಕೆ.
ಹಾಯ್ ಹಾಯ್ చెప్పಮ್ಮ. ಟಾಟಾ ಟಾಟಾ చెప్పು ಟಾಟಾ.
ನಾವು ಹೋಗ್ತಾ ಇರೋ ದೇವಸ್ಥಾನ ಸ್ವಲ್ಪ ಆಂಧ್ರ ಬಾರ್ಡ್ರ್ ಹತ್ರ ಬರುತ್ತೆ, ಕಲ್ಮೂರಿ ಅಂತ ವೀರಕ್ಯಾತಮ್ಮ. ಫಸ್ಟ್ ನಾವು ಹೋಗ್ತಾ ಇರೋದು ವಿದ್ರಾಶ್ವಥ ನಾರಾಯಣ ಸ್ವಾಮಿ ದೇವಸ್ಥಾನ.
ರೂಪಾ, ಕಿಶೋರ್ ಬಾ ಹೇಳ್ರಿ.
ನೋಡಿ, ಇಲ್ಲಿ ಮಗು ಅಳ್ತಾ ಇತ್ತು, ಅದಕ್ಕೆ ಮ್ಯೂಟ್ ಮಾಡಿದ್ದೀನಿ. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬರುತ್ತೆ. ಇನ್ನೇನು ಮನೆ ಬಿಟ್ಟು ನಾವು ಅರ್ಧ ದಾರಿಗೆ ಹೋಗಿದ್ವಿ. ಈ ಕಡೆ ಎಲ್ಲ ಗ್ರೀನರಿ ಸ್ವಲ್ಪ ಚೆನ್ನಾಗಾಗಿದೆ. ಎಲ್ಲರೂ ಬಿಸ್ಕೆಟ್ಸ್ ತಿಂತಾ ಇದ್ದಾರೆ. ಇದು ನಾವು ಫಸ್ಟ್ ಹೋಗಿದ್ದು ವಿದ್ರಾಶ್ವಥ ನಾರಾಯಣ ಸ್ವಾಮಿ ದೇವಸ್ಥಾನ. ಫಸ್ಟ್ ನಮ್ಗೆ ಸಿಗೋದೇ ಇದು. ಇದು ಹಿಂದೂಪುರ ಮೇನ್ ರೋಡ್ ಕಡೆ ಬರುತ್ತೆ. ಇದೆಲ್ಲ ಎಂಟ್ರೆನ್ಸು, ನಾಗದೇವತೆ ಇರೋದು. ತುಂಬ ಪವರ್ಫುಲ್ ದೇವರು ಇದೆಲ್ಲ. ಯಾರಾದರೂ ಏನಾದರೂ ಅಂದ್ಕೊಂಡು ದೇವ್ರ ಹತ್ರ ಆದಾಗ ಆದಾಗ ಎಲ್ಲರೂ ಬಂದು ಇಲ್ಲಿ ಕಲ್ಲಾಕ್ತಾರೆ. ಹಾಗೆ ಯಾರ್ಯಾರಿಗೆ ಮಕ್ಕಳಾಗಿಲ್ಲ, ಏನಾದರೂ ಪ್ರಾಬ್ಲಮ್ಸು ಆ ಥರ ಎಲ್ಲ ಇದ್ದರೆ ಇಲ್ಲಿ ಬಂದು ಪೂಜೆ ಮಾಡಿಸಿ ಕಲ್ಲು ಹಾಕಿದ್ರೆ ಅವ್ರಿಗೆಲ್ಲ ಒಳ್ಳೆಯದಾಗಿದೆ. ನಮ್ಮ ಅಕ್ಕ ಹೇಳಿದ್ದು ಈ ಥರ ಎಲ್ಲ ಆಗಿದೆ ಅಂತ ಅಂದ್ಬಿಟ್ಟು. ತುಂಬ ಒಳ್ಳೆಯದು ಈ ದೇವಸ್ಥಾನಕ್ಕೆ ಬರೋದು. ನಾವು ಹೋದಾಗಲೆಲ್ಲ ಹೋಗಿ ಈ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ. ಮತ್ತು ನೋಡಿ, ಊಟ ಕೊಡ್ತಾಯಿದ್ರು ನಾವು ಹೋಗೋಷ್ಟರಲ್ಲಿ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಹೋಗ್ತಾಯಿದ್ದೀವಿ ನಾವು. ಅದು ಅದು ದೇವಸ್ಥಾನ ಬಂದು ಆಂಧ್ರ ಬಾರ್ಡ್ರ್ ಹತ್ರ ಇರೋದಲ್ವ, ಅದಕ್ಕೆ ಬೇಗ ಬಿಟ್ವಿ.
ಇವಾಗ ನೋಡಿ, ಇಲ್ಲಿ ಪೂಜೆ ಆಗೋದು ಒಂದು ಗಂಟೆಗೆ. ಸೊ ಅದಕ್ಕೆ ನಾವು ಸ್ವಲ್ಪ ಲೇಟಾಗೆ ಬಿಟ್ವಿ. ಇದು ನದಿ ಎಲ್ಲ ಏನಿದೆ ಅದು ಮಳೆ ಬಂದರೆ ಫುಲ್ ಎಲ್ಲ ಈಚೆ ಬಂದು ಹರ್ಕೊಂಬರುತ್ತೆ, ಫಾಲ್ಸ್ ಥರ, ಅದಕ್ಕೆ ತೋರಿಸ್ದೆ. ಇದೆಲ್ಲ ನೋಡಿ ಅಲ್ಲೇ ದೇವಸ್ಥಾನದಿಂದ ಹಿಂದೆಗೆ ಇರೋದು ರೋಡು. ತುಂಬ ಚೆನ್ನಾಗಿತ್ತು ಗ್ರೀನರಿಯಾಗಿ, ಅದಕ್ಕೆ ನಿಮಗೂ ತೋರಿಸ್ತಾ ಇದ್ದೀನಿ. ಇನ್ನೇನು ದೇವಸ್ಥಾನ ಸಿಕ್ತು. ಇದು ಬಂದು ಕಲ್ಮುರಿ ಹತ್ರ ಇರೋದು. ನೋಡಿ, ಸಿಕ್ತು ದೇವಸ್ಥಾನ. ಪಾಪು ಹುಟ್ಟಿದ ಮೇಲೆ ಇದು ನಾವು ಫಸ್ಟು ವಿಸಿಟ್ ಮಾಡ್ತಾ ಇರೋದು ದೇವಸ್ಥಾನ. ಮೊನ್ನೆ ಹೋಗಿದ್ದು ಗಂಡು ಮನೆ ದೇವರು, ಇದು ಬಂದು ಹೆಣ್ಣು ಮನೆ ದೇವರು. ನೋಡಿ, ಈ ದೇವರು ಅಷ್ಟೇ ತುಂಬ ಪರ್ ಪವರ್ಫುಲ್ಲು. ಇದು ಮಂಗಳವಾರ ಮತ್ತು ಶುಕ್ರವಾರ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ, ಚೆನ್ನಾಗಿ ಪೂಜೆ ಮಾಡ್ತಾರೆ. ಇಲ್ಲೂ ಕೂಡ ಅಂದ್ಕೊಂಡಿದ್ದೆಲ್ಲ ಆಗಿದೆ. ಇದು ಕೂಡ ಪವರ್ಫುಲ್ಲು ಇರುತ್ತೆ ನೋಡಿ, ನೀವು ಒಂದ್ಸತಿ ವಿಸಿಟ್ ಮಾಡಿ ನೋಡಿ. ಇದೆಲ್ಲ ನೋಡಿ ಎಂಟ್ರೆನ್ಸ್ ಒಳಗಡೆ ಹೋಗೋ ಹತ್ರ ಏನಾದರೂ ಅನ್ನದಾನ ಮಾಡಬೇಕು ಅಂತಿರೋರು ಇಲ್ಲಿ ಬರ್ಸಿದ್ರೆ ಅನ್ನದಾನಕ್ಕೆಲ್ಲ ಅವ್ರು ಕೊಡ್ತಾರೆ. ಇಲ್ಲಿ ಕೂಡ ಮಂಗಳವಾರ ಶುಕ್ರವಾರ ಅನ್ನದಾನ ನಡೆಯುತ್ತೆ. ನೋಡಿ, ನಮ್ಮ ಪಾಪುನ ತೋರಿಸ್ತಾ ಇದ್ದೀನಿ. ನೋಡಿ, ಇದೆಲ್ಲ ಈಚೆ ಕಡೆ ಫುಲ್ ಸರೌಂಡಿಂಗ್ಸು ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನೀವು ಒಂದು ಸತಿ ವಿಸಿಟ್ ಮಾಡಿ ನೋಡಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.
ಎಲ್ಲಿಗೆ ಬಂದಿರೋದು ರೂಪ? ಹೇಳು, ಯಾವ ದೇವಸ್ಥಾನಕ್ಕೆ ಬಂದಿರೋದು ನಾವು?
ಮನೆ ದೇವಸ್ಥಾನಕ್ಕೆ, ಮನೆ ದೇವಸ್ಥಾನಕ್ಕೆ.
ವೀರ್ಕ್ಯಾತಮ್ಮ ಮನೆ ದೇವಸ್ಥಾನಕ್ಕೆ ಅಲ್ಲಂತ ಹಿಡ್ಕೊಂಬ.
ಹಿಂದೂಪುರ್ ಈರ್ಕ್ಯಾತಮ್ಮ.
ಕಲ್ಮುರಿ, ಕಲ್ಮಾರಿ, ಹಿಂದೂಪುರ ಹತ್ರ.
ಪದಮ್ಮ ಪದಮ್ಮ. ಫುಲ್ ಬರಲ್ಲ.
ಹೇಳ್ರಿ ಎಲ್ಲಾರು ವೀರ್ಕೆ ತಮ್ಮಗೆ ಜೈ.
ಈ ವಿಡಿಯೋ ಬಂದು ಪಾರ್ಟ್ ಒನ್ ಆಗಿರುತ್ತೆ. ನಾವು ಇನ್ನೂ ಎರಡು ದೇವಸ್ಥಾನಕ್ಕೆ ಹೋಗಿದ್ವಿ, ಅವೇ ಅವೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್.